ಹಾಯ್ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಸ್ವಾಗತ ರೀ. ಬರ್ರಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡಾಕತ್ತೀನಿ. ಇವತ್ತಿನ ವಿಡಿಯೋ ಏನಂತೇಳಿ ನಿಮ್ಗೆ ಹೇಳ್ತೀನಿ. ಏನಪ್ಪ ಅಂದರೆ, ಈಗ ಏನು ಟಾಯ್ಲೆಟು ಬಾತ್ರೂಮು ಕ್ಲೀನ್ ಮಾಡೋಕ್ಕೆಲ್ಲ ಎಷ್ಟೆಲ್ಲ ಖರ್ಚು ಮಾಡಿ ಹಾರ್ಪಿಕ್ ಅದು ಇದು ತಂದು ಲಿಕ್ವಿಡ್ ತಂದು ಹಾಕಿ ಕ್ಲೀನ್ ಮಾಡ್ತೀವಿ ರೀ. ಸೊ ಎಷ್ಟು ರೊಕ್ಕ ವೇಸ್ಟ್ ಮಾಡ್ತೀವಿ ಗೊತ್ತೈತೆ ರೀ. ನಾವು ಮನೆಯಲ್ಲೇ, ನಿಜ ಹೇಳ್ತೀನಿ, ಮನೆಯಲ್ಲೇ ನಮ್ಮ ಅಡುಗೆ ಮನೆಯೊಳಗೆ ಎಷ್ಟೆಲ್ಲ ಔಷಧಿ ಗುಣಗಳಿರೋಂಥವು ಇವು ಏನು ಪದಾರ್ಥಗಳು ಅದಾವೆ ರೀ. ಮತ್ತು ಇಂಥ ಕ್ಲೀನಿಂಗಿಗೆ ಯೂಸ್ ಮಾಡೋಂಥವು ಪ್ರತಿಯೊಂದು ಅದಾವು. ನಾವು ಅವನ್ನ ಸರಿಯಾಗಿ ಯೂಸ್ ಮಾಡ್ಕೊಳ್ಳೋದಿಲ್ಲ ಅಷ್ಟು, ಅದ್ರ ಬಗ್ಗೆ ತಿಳ್ಕೊಂಡಿರಲ್ಲ, ಅಂದರೆ ನಾಲೆಜ್ ಕಡಿಮೆ ಇರ್ತೈತಿ. ಮನೆಯಲ್ಲೇ ಎಲ್ಲನೂ ಉಪಯೋಗಿಸ್ಕೊಂಡು ಏನೆಲ್ಲ ಮಾಡ್ಕೊಬೋದು ಗೊತ್ತೈತೆ ರೀ. ಅಂಥದ್ದು ಇವತ್ತು ನಾನು ನಿಮ್ಗೆ ಏನೇ ಒಂದು ಒಂದು ಯೂಸ್ಫುಲ್ ಆಗಿರೋಂಥ ಒಂದು ವಿಡಿಯೋ ಶೇರ್ ಮಾಡಾಕತ್ತೀನಿ ಅಂದ್ರೆ, ಈ ಮೇನಾಗಿ ಮನೆ ಮೇಲೆ ಬಾತ್ರೂಮ್ ಟಾಯ್ಲೆಟ್ಸ್ ಇರ್ತಾವಲ್ಲ ರೀ, ಅವುಗಳನ್ನ ಕ್ಲೀನ್ ಮಾಡೋಕೆ ನೂರು, ಎರಡು ನೂರು, ಮುನ್ನೂರು ಹಿಂಗೆ ಅದ್ರ ರೇಂಜ್ ತಕ್ಕಂಗೆ ಹೆವಿ ರೇಟಿನ ಎಲ್ಲ ತಂದು ಲಿಕ್ವಿಡ್ ತಂದು ಯೂಸ್ ಕ್ಲೀನ್ ಮಾಡ್ತಿರ್ತೀವಿ. ಅದ್ರ ಬದಲಾಗಿ ದುಡ್ಡು ಉಳಿಸ್ಬೋದು ರೀ ನಾವು. ಹಂಗೆ ಒಂದು ಒಂದು ತಿಂಗ್ಳಿಗೆ ಎಷ್ಟು ತೊಗೊತೀವಿ ರೀ ಬಾತ್ರೂಮ್ ಟಾಯ್ಲೆಟ್ ಕ್ಲೀನ್ ಮಾಡೋಕೆ ಅಲ್ಲೇ ಅದನ್ನ ಆ ಲಿಕ್ವಿಡ್ನ. ಹಂಗೆ ವರ್ಷಕ್ಕೆ ಎಷ್ಟು, ಹಂಗೆ ನಮ್ಮ ಲೈಫ್ ಲಾಂಗ್ ತೊಗೋತಿರ್ತೀವಿ, ಎಷ್ಟು ಖರ್ಚಾಗುತ್ತೆ ಹೇಳ್ರಿ ನೀವು ಯೋಚನೆ ಮಾಡಿರಿ. ಅದಕ್ಕೆ ಎಷ್ಟು ರೊಕ್ಕ ಹಾಕ್ತೀವಿ ನಾವು ಅನ್ನೋದನ್ನು. ಅದ್ರ ಬದಲಾಗಿ ನಾವೇ ಮನ್ಯಾಗ ಇರೋವಂಥದ್ದು ಯೂಸ್ ಮಾಡಿಕೊಂಡು ರೆಡಿ ಮಾಡಿ ಒಂದು ಏನದು ಕ್ಲೀನ್ ಮಾಡೋಕೆ ಒಂದು ಲಿಕ್ವಿಡ್ ತಯಾರಿಸ್ಕೊಂಡ್ರೆ ಹೆಂಗಿರ್ತೈತೆ ಹೇಳ್ರಿ, ಎಷ್ಟು ರೊಕ್ಕ ಉಳಿತೈತಿ ಇಲ್ರಿ. ಆಮೇಲೆ ಟೈಮ್ ಸೇವ್ ಸೇವ್ ಆಗುತ್ತೆ ಮೇಯ್ನಾಗಿ. ಒಂದು ಸರಿ ಮಾಡಿ ಇಟ್ಕೊಂಬಿಟ್ರೆ ಎಷ್ಟಾರ ಮಾಡಿಟ್ಕೋರಿ, ಏನಾಗೋದಿಲ್ಲ. ಅದನ್ನು ಬಾತ್ರೂಮ್ ಟಾಯ್ಲೆಟ್ ಕ್ಲೀನರ್ ಮನೆಯೊಳಗೆ ಮಾಡೋದು ಹೆಂಗೆ, ಏನೇನು ಹಾಕಿ ಮಾಡ್ತಾರೆ ಅಂಥೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ ರೀ. ನಿಜ ಎಷ್ಟು ಎಫೆಕ್ಟಿವ್ ಐತಿ ಗೊತ್ತು ರೀ, ಫಳ ಫಳ ಅಂತವು. ಅದು ಅವೆರಡಕ್ಕಂತ ಅಲ್ರಿ, ಗ್ಲಾ ಗ್ಲಾಸ್ ಐಟಮ್ಸ್ ಇರ್ತಾವಲ್ಲ ಅದು, ಫ್ರಿಜ್ಜು, ಪ್ರತಿಯೊಂದಕ್ಕೂ ಒಂದು ಸ್ಪ್ರೇ ಮಾಡಿ ಕ್ಲೀನ್ ಮಾಡಿದ್ರೆ ಅಷ್ಟು ನೀಟ್ ಫಳ ಫಳ ಹೊಸ ಅಂದಂಗೆ ಹೊಳಿತಾವೆ ರೀ. ಹಂಗಾಗಿ ಇವತ್ತು ನಾನು ನಿಮ್ಮ ಜೊತೆಗೆ ಅದನ್ನ ಶೇರ್ ಮಾಡ್ಕೊತೀನಿ. ಬರೀ ಅದು ಏನದು ಅದಕ್ಕೆ ಏನಂತಾರೆ ಲಿಕ್ವಿಡ್, ಬಾತ್ರೂಮ್ ಟಾಯ್ಲೆಟ್ ಕ್ಲೀನರ್ ಲಿಕ್ವಿಡ್ನ ಹೆಂಗೆ ಮಾಡೋದು, ಹೆಂಗೆ ರೆಡಿ ಮಾಡೋದು ಅಂತೇಳಿ ತೋರಿಸ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದು ಮರಿಬೇಡ್ರಿ. ಅಂದರೆ ನಂಗೆ ಖುಷಿ ಆಗುತ್ತೆ, ಓ ಈ ಥರ ವಿಡಿಯೋಸ್ ಇವ್ರಿಗೆ ಇಷ್ಟ ಆಗತೈತಿ, ಮಾಡ್ಬೇಕಂತೇಳಿ ನನಗೆ ಒಂದು ಹುರುಪು ಬರ್ತೈತೆ ರೀ ಇನ್ನೂ ಜಾಸ್ತಿಯಾಗಿ. ಅದಕ್ಕೆ ಇಷ್ಟ ಆದರೆ ಲೈಕ್ ಕೊಡಿರಿ, ಮರಿಬೇಡ್ರಿ, ಸಪೋರ್ಟ್ ಮಾಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಡಿರಿ ಸ್ನೇಹಿತರೆ. ವಿಡಿಯೋನ ಪೂರ್ತಿಯಾಗಿ ನೋಡಿರಿ, ಏನೆಲ್ಲ ಹಾಕಿ ಮಾಡ್ತೀನಿ ಅನ್ನೋದನ್ನು.
ಹಾಂ, ಈಗ ನೋಡಿರಿ ಸ್ನೇಹಿತರೆ, ಅದು ಕ್ಲೀನರ್ನ ರೆಡಿ ಮಾಡ್ಕೊಳ್ಳೋದು ಮುಂಚೆ ಇನ್ನೊಂದು ಟಿಪ್ ಹೇಳಾಕತ್ತೀನಿ ನಿಮ್ಗೆ, ಗ್ಯಾಸ್ ಸ್ಟವ್ ಕ್ಲೀನ್ ಮಾಡೋದ್ರ ಬಗ್ಗೆ. ಸ್ನೇಹಿತರೆ, ಗ್ಲಾ ಗ್ಯಾಸ್ ಸ್ಟವ್ನ ನಾವು ಅಡುಗೆ ಎಲ್ಲ ಮಾಡಾದಮೇಲೆ ಅದು ಸ್ವಲ್ಪ ಏನಾದರೂ ಹಿಂಗೆ ಅನ್ನ ಏನಾದರೂ ಈಗ ಮಾಡಿರೋಂಥ ಪದಾರ್ಥ ಎಲ್ಲ ಬಿದ್ದಿರ್ತೈತಲ್ರಿ, ಅದನ್ನು ಫಸ್ಟ್ ಒಂದು ಸರಿ ಏನೋ ನೀರು ಹಾಕ್ದನ ಡ್ರೈ ಆಗೇ ತಕೋರಿ, ಅದೆಲ್ಲ ಮುಸ್ರೆ ತಗೋಬೇಕ್ರಿ. ನಮ್ಮ ನಮ್ಮ ಭಾಷೆ ಒಳಗೆ ಮಾತಾಡ್ತೀನಿ ನಾನು, ಏನು ಅನ್ಕೋಬೇಡ್ರಿ, ನಮ್ಗೆ ಅವ ರೂಢಿಯಾಗಿ ಬರ್ತಾವೆ. ಹಾಗಾಗಿ ಅದನ್ನೆಲ್ಲ ಅಷ್ಟು ಕ್ಲೀನ್ ಮಾಡ್ಕೊಂಡಿಂದ ಮನ್ಯಾಗಂತೂ ಸೋಡಾ ಪುಡಿ ಇದ್ದೇ ಇರ್ತದಲ್ಲ ರೀ, ಯಾರ ಮನ್ಯಾಗ ಇರಲ್ಲ ಹೇಳ್ರಿ ಸೋಡಾ ಪುಡಿ. ಸೋಡಾ ಪುಡಿ ಹಾಕ್ಬೇಕು ರೀ. ಆಮೇಲೆ ಇನ್ನೊಂದು ನೆನ್ಪಿಟ್ಕೋರಿ, ಅವು ಬರ್ನರ್ನ ಮತ್ತು ಅದು ಸ್ಟ್ಯಾಂಡ್ ಇರ್ತಲ್ಲ ಅವನ್ನ ತೆಗೆದು ಬಿಡಿರಿ ಇಂಥ ಸ್ಟವ್ ಕ್ಲೀನ್ ಮಾಡುವಾಗ. ಅದ್ರ ಜೊತೆಗೆ ಅವು ಹೋಲ್ ಏನು ಇರ್ತೈತಲ್ಲ, ಹೋಲ್ ಒಳಗೆ ಏನು ಬೀಳ್ಬಾರ್ದು, ಹಂಗೆ ಹುಷಾರಾಗಿ ಹಾಕಿರಿ. ಸೋಡಾ ಪುಡಿ ಹಾಕಿರಿ. ಆಮೇಲೆ ಅದ್ರ ಮೇಲೆ ನಿಂಬೆಹಣ್ಣಂತೂ ಮಾಮೂಲಿ ಇನ್ನು ಇದ್ದೇ ಇರ್ತೈತಿ. ನಮ್ಮ ಮಾಮ್ ಸ ನಿಂಬೆಹಣ್ಣು ಕಟ್ ಮಾಡಿ ಅದ್ರದ್ದು ರಸ ಹಿಂಡ್ರಿ ಅದ್ರ ಮೇಲೆ. ಸೋಡಾ ಪುಡಿ ಹಾಕಿರ್ತೀವಲ್ಲ ರೀ, ಅದ್ರ ಮೇಲೆ ನಿಂಬೆಹಣ್ಣನ್ನು ಹಿಂಡ್ಬೇಕು ರೀ. ಹಿಂಡಿಂದ ಅದು ಗೊತ್ತಾಗುತ್ತಲ್ಲ ನಿಮ್ಗೆ, ಅಲ್ಲೇ ನಾವು ಜ್ಯೂಸ್ ಮಾಡುವಾಗ ಏನಾಗುತ್ತೆ ಅಂತ. ಆ ಥರ ಎಲ್ಲ ಅದು ನೊರೆ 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 ಬಿಡಾಕತ್ತೈತೆ ರೀ ನಿಂಬೆಹಣ್ಣು ಹಾಕಿದ ಕೂಡಲೇ ಸೋಡಾ ಪುಡಿ. ಅವಾಗ ಏನು ಮಾಡೋದು, ಮತ್ತು ಬೇ ಈಗ ತಿಕ್ಕುವಾಗ ಗ್ಯಾಸ್ ಸ್ಟವ್ನ ಏನದು ಸ್ಟೀಲಿಂದ ಆದ್ರೆ ಅದು ಇದು ಬರ್ತಲ್ಲ ರೀ, ತೆಂಗಿಂದು ಜುಬ್ರ ಅಂತೀವಿ ನಾವು ನಮ್ಮ ಭಾಷೆ ಒಳಗೆ ಉತ್ತರ ಕನ್ನಡ ಸೈಡ್. ಹಾಂ ನಾರು ನಾರು ಅಂತಾರಲ್ಲ ರೀ ಜುಬ್ರ, ಅದನ್ನು ತೊಗೊಂಡು ತಿಕ್ ತಿಕ್ಕ್ರಿ ಸ್ಟೀಲಿಂದ ಆದ್ರೆ. ಆದ್ರೆ ಈ ಥರ ಗ್ಲಾಸಿಂದ ಇದ್ರೆ ಸ್ಟೌವು ಅದನ್ನ ಯೂಸ್ ಮಾಡೋಕೆ ಹೋಗ್ಬೇಡ್ರಿ, ಯಾಕಂದ್ರೆ ಇದು ಗಾಜು ಗೀಜು ಗಾಜಿದ್ದು ಕ್ರ್ಯಾಕ್ ಎಲ್ಲ ಬಿದ್ದು ಬೀಳ್ತೈತಿ, ಸ್ಟೌವು ಗಜಿ ಗಿಜಿ ಕಾಣಿಸ್ತೈತಿ. ಹಾಗಾಗಿ ಅದೇ ನಿಂಬೆಹಣ್ಣಲ್ಲೇ ಕ್ಲೀನ್ ಮಾಡ್ಕೋಬೇಕು ರೀ. ಅಂದ್ರೆ ಉಜ್ಬೇಕು, ಕ್ಲೀನ್ ಅನ್ನೋಕ್ಕಿಂತ ಉಜ್ಬೇಕು ರೀ, ಜೋರಾಗಿ ಪ್ರೆಸ್ ಮಾಡಿ ಎಲ್ಲ ಹಳೆ ಕಲಿ ಗಿಲಿ ಏನಿದ್ರು ಫುಲ್ ಸ್ವಚ್ಛ, ಏಕ್ದಮ್ ಸ್ವಚ್ಛ ಸ್ವಚ್ಛ ಆಕ್ಕವ್ರಿ, ಮಸ್ತ್ ಕಾಣ್ತೈತಿ. ಹೊಸ ಟವ್ ಸ್ಟವ್ ಬಿಡಪ್ಪ ಇದು ಅನ್ನಂಗೆ ಆಗಿರ್ತೈತಿ. ಅದನ್ನ ತೊಗೊಂಡು ಸ್ವಲ್ಪ ಜೋರಾಗಿ ಉಜ್ಬೇಕು ರೀ, ಪೂರ್ತಿ ಎಲ್ಲ ಕೊಳೆ ಕಿತ್ತು ಬರೋಂಗೆ ಬರುತ್ತದೆ. ಯಾಕಂದ್ರೆ ಇನ್ನೂ ನೀವು ಹಂಗೆ ಟೈಮ್ ಆಯ್ತಪ್ಪ ಅಂದ್ರೆ ಒಂದು ಎರಡು ನಿಮಿಷ ಬಿಟ್ಟರು ನಡಿತೈತಿ ಅದನ್ನ ಎರಡು ಹಾಕಿಂದ, ಸೋಡಾ ಪುಡಿ ಮತ್ತು ನಿಂಬೆ ರಸ ಹಾಕಿಂದ, ಯಾಕಂದ್ರೆ ನೆನೆ ನೆಂದಿರ್ತೈತೆ ರೀ. ಇಲ್ಲ ಆಗ ಮಾಡ್ತೀವಿ ಅಂದ್ರೆ ಸ್ವಲ್ಪ ಶಕ್ತಿ ಹಾಕಿ ಉಜ್ಜಿರಿ, ಇಷ್ಟು ನೀಟಾಗತ್ತೆ ಹೇಳ್ತೀನಿ ಸ್ಟೌವು ನೋಡಿರಿ. ಈಗ ಅದೆಲ್ಲ ಉಜ್ಜಾದ್ಮೇಲೆ ಒಂದು ಸರಿ ಒಂದು ಒಣ ಬಟ್ಟೆಲಿ ಅದನ್ನೆಲ್ಲ ತಿಕ್ಕೊಂಡ್ರಿ, ಒರೆಸ್ಕೊಂಡೆ. ಈಗ ಇನ್ನೊಂದು ಸರಿಗೆ ಸ್ವಲ್ಪ ತೊಯ್ದು ಬಟ್ಟೆ ಅಂದ್ರೆ ನೀರು ಎದ್ಕೊಂಬಂದು ಒಂದು ಬಟ್ಟೆಲಿ ಈ ಥರ ಒರೆಸ್ಬೇಕು ನೋಡಿರಿ. ಗ್ಯಾಸ್ ಸ್ಟವ್ ಹೆಂಗೆ ಕಾಣಕತ್ತೈತಿ, ಫಳ ಫಳ ಅನ್ನಕತ್ತೈತಿ. ನಮ್ಮದು ಗ್ಲಾಸ್ ಗ್ಲಾಸ್ ಟಾಪ್ ಸ್ಟವ್ ರೀ. ಕ್ಲೀನ್ ಮಾಡೋದಂತೂ ಗನ್ನ ಚಂದ ಇರುತ್ತೆ. ಆಮೇಲೆ ಇಂಥ ಗ್ಯಾಸ್ ಸ್ಟವನ್ನು ಮೇಂಟೆನೆನ್ಸ್ ಮಾಡೋದು ಸ್ವಲ್ಪ ಕಷ್ಟ ಇರುತ್ತೆ ರೀ. ಕ್ಲೀನ್ ಪದೇ ಪದೇ ಮಾಡ್ತಾ ಇರಬೇಕು, ಇಲ್ಲಾಂದ್ರೆ ಅವು ಗ್ಯಾಸ್ನು ಏನೋ ಗ್ಯಾ ಬರ್ನರ್ ಒಳಗೆ ಏನಾದರೂ ಗಲೀಜು ಕೂತಂದ್ರೆ ಗ್ಯಾಸ್ ಸರಿ ಉರಿಯೋದಿಲ್ಲ, ಗ್ಯಾಸ್ ವೇಸ್ಟ್ ಆಗುತ್ತೆ, ಹೀಗೆಲ್ಲ ಭಾಳ ಪ್ರಾಬ್ಲಮ್ ಆಗ್ತಿರ್ತವೆ. ಕ್ಲೀನ್ ಮೇಂಟೆನೆನ್ಸ್ ಭಾಳ ಇರು ಮಾಡ್ಬೇಕು ರೀ ಇದನ್ನು ಗ್ಲಾಸ್ ಟಾಪ್ ಸ್ಟವ್ ತೊಗೊಂಡಿದ್ವಿ ಅಂದ್ರೆ. ಹಾಗಾಗಿ ಅಂಥದ್ದು ಇಂಥದ್ದೆಲ್ಲ ಮಾಡಾಕ ಸುಮ್ಮನೆ ಬೇರೆದು ಹೊರಗಿಂದ ತಂದು ಅದಕ್ಕಂತೇಳಿ ಲಿಕ್ವಿಡ್ ಸಿಗುತ್ತಲ್ಲ ರೀ, ಅದನ್ನ ಹಾಕಿ ಮಾಡೋಕ್ಕಿಂತ ಈ ಥರ ಮನೆಗಿರೋದನ್ನು ಎರಡೇ ಎರಡು ಪದಾರ್ಥ ಏನು ಹಾಕೀನಿ ನಾನು, ಸೋಡಾ ಪುಡಿ, ನಿಂಬೆ ರಸ, ಅದನ್ನ ಹಾಕಿ ಮಾಡ್ಕೊಂಡ್ರೆ ನೋಡಿರಿ ಎಷ್ಟು ಮಸ್ತ್ ಗ್ಯಾಸ್ ಕ್ಲೀನ್ ಪಳ ಪಳ ಅಂತ ಬೆಳಗತ್ತೈತೆ ಸ್ನೇಹಿತರೆ. ಅದಾಯ್ತು ರೀ. ಈಗ ನೆಕ್ಸ್ಟ್ ಬಾತ್ರೂಮ್ ಟಾಯ್ಲೆಟ್ ಕ್ಲೀನರ್ನ ಹೆಂಗೆ ಮಾಡೋದಂತೇಳಿ ತೋರ್ಸಾಕತ್ತೀನಿ ನೋಡಿರಿ. ಒಂದು ಜಗ್ಗೊಳಗೆ ನಾನು ಏನು ಮಾಡಾಕತ್ತೀನಿ, ಸ್ವಲ್ಪ ಸ್ಟಾಕ್ ಮಾಡಾಕತ್ತೀನಿ ರೀ. ಅಂದ್ರೆ ಒಂದು ಒಂದು ಬಾಟಲ್ ಒಳಗೆ ತುಂಬಿಸಿಟ್ಕೊಳತ್ತೀನಿ, ಬರಲಿ ಸ್ವಲ್ಪ ದಿವಸ ಅಂತೇಳಿ. ಹೇಗೋ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡ್ರಂಗೆ ಆತ, ನಮ್ಮ ಮನ್ಯಾಗ ಖಾಲಿ ಆಗಿತ್ತದು. ಹಾಗಾಗಿ ಅದಕ್ಕೆ ನಾನು ಏನು ಮಾಡೀನಿ ರೀ, ಒಂದು ಜಗ್ಗ ನೀರು ತೊಗೊಂಬಂದೀನಿ. ಅದಕ್ಕೆ Eno ಪೌಡ್ರ್ ಹಾಕೀನಿ ರೀ. Eno ಪೌಡ್ರು ಒಂದೇ, ಸೋಡಾ ಪುಡಿನೂ ಒಂದೇ, ಎರಡು ಒಂದೇ ಅಲ್ಲ ರೀ. Eno ಪೌಡ್ರ್ ಐತೆ, ಅದಕ್ಕೆ Eno ಪೌಡ್ರ್ ಹಾಕಿ ಮಾಡೋಣ ಅಂಥೇಳಿ ಮತ್ತು Eno ಪೌಡ್ರ್ ಹಾಕಿ ಸ್ವಲ್ಪ ಉಪ್ಪು ಹಾಕ್ಕೋಬೇಕು ರೀ. ಉಪ್ಪು ಹಾಕ್ಕೊಂಡು ಅದನ್ನು ಎರಡನ್ನೂ ಸ್ವಲ್ಪ ಮಿಕ್ಸ್ ಮಾಡ್ಬೇಕು ರೀ. ಮಿಕ್ಸ್ ಮಾಡಿಂದ ಇದು ಏನು ಗೊತ್ತು ರೀ, ಒಂದು ಸರಿ ಮಾಡಿಟ್ಕೊಂಡ್ರೆ ಎಷ್ಟು ತಿಂಗ್ಳಾನ್ಗಟ್ಲೆ ಯೂಸ್ ಮಾಡ್ಬೋದು ರೀ. ಹಂಗೆ ಸ್ಟೋರ್ ಮಾಡ್ಕೋಬೋದು. ದೊಡ್ಡ ದೊಡ್ಡ ಈಗ ಒಂದು ವಾಟರ್ ಬಾಟ್ಲ್ ಅಂತ ಇದ್ದೇ ಇರ್ತವಲ್ಲ ರೀ ಮನ್ಯಾಗ, ಹಂಗೆ ಮಾಡಿಕೊಂಡು ಒಂದೊಂದು ಬಾಟಲ್ ಒಂದೊಂದು ಲೀಟ್ರ್ ಬಾಟ್ಲಿಗೆ ತುಂಬಿಸಿಟ್ಕೊಂಬಿಟ್ರೆ ಯಾವ ಕಿರಿಕಿರಿ ಇರೋದಿಲ್ಲ. ನೋಡಿರಿ, ಈಗ ಸೋಡಾ ಪುಡಿ, ಸ Eno ಪೌಡ್ರು, ಉಪ್ಪು ಹಾಕಿಂದ ಈಗ ಸ್ವಲ್ಪ ನಿಮ್ಮ ಮನ್ಯಾಗ ಯಾವ್ದು ಇರ್ತೈತೆ ಅದು ಸಬ್ಕರ ಪುಡಿ ಹಾಕ್ಕೋಬೇಕು ರೀ. ಇಲ್ಲ ಇದ್ರ ಬದ್ಲು ಇದು ಸಿಗುತ್ತೆ ನೋಡಿರಿ ಕಂಫರ್ಟ್ ಅಂತೇಳಿ, ಬಟ್ಟೆಗೆಲ್ಲ ಹಾಕ್ತಿರಲ್ಲ ಅವು ಘಮ ಘಮ ಸ್ಮೆಲ್ ಭಾಳ ಚಂದ ಇರ್ತೈತೆ ರೀ, ಒಳ್ಳೆ ಘಮ ಇರುತ್ತೆ ಬಾತ್ರೂಮ್ ಟಾಯ್ಲೆಟ್, ಬ್ಯಾಡ್ ಸ್ಮೆಲ್ ಇರೋದಿಲ್ಲ. ಅದನ್ನು ಯೂಸ್ ಮಾಡಿದ್ರೆ ನಡಿತೈತೆ ರೀ. ಸದ್ಯಕ್ಕೆ ನಮ್ಮ ಮನ್ಯಾಗ ನಾನು ಸಬ್ಕರ ಪುಡಿ ಹಾಕಿ ಹಾಕಾಕತ್ತೀನಿ, ಕಂಫರ್ಟ್ ಇರಲಿಲ್ಲ. ಹಾಗಾಗಿ ನಿಮ್ಮ ಮನ್ಯಾಗಿದ್ರೆ ಅದನ್ನ ಹಾಕೋರಿ, ಸಿಕ್ಕಾಪಟ್ಟೆ ವರ್ಕ್ ಆಗತ್ತೆ ರೀ, ಘಮ ಘಮ ಅಂತ ಇರ್ತೈತೆ ಬಾತ್ರೂಮ್ ಟಾಯ್ಲೆಟ್, ಕೆಟ್ಟ ವಾಸನೆ ಅನ್ನೋದೇ ಇರೋದಿಲ್ಲ. ನೋಡಿರಿ, ಇದು ಮೂರನ್ನ ಹಾಕಿ ಈ ಥರ ಪೂರ್ತಿ ಅದನ್ನು ಎಲ್ಲ ಏನೋ ನೊರೆ ಅಂತಾರಲ್ಲ ರೀ, ಬುಗುರು ಬುಗುರು ಬರೋಂಗೆ ಪೂರ್ತಿಯಾಗಿ ಅದನ್ನ ಒಂದು ಸರಿ ಕೈಲೇ ಎಲ್ಲ ಮಿಕ್ಸ್ ಮಾಡ್ಬೇಕು ರೀ. ಇಷ್ಟ ಸ್ನೇಹಿತರೆ, ಆಯ್ತು ನೋಡಿರಿ, ಇದು ಕ್ಲೀನರ್ ರೆಡಿ ಆಯಿತು. ಈಗ ಇದನ್ನು ನಾನು ನಮ್ಮದು ಸ್ಪ್ರೇ ಬಾಟಲ್ ಐತ್ರಿ ಹಳೇದು, ಅದ್ರಾಗ ಇನ್ನೂ ಸ್ವಲ್ಪ ಉಳ್ದೈತ್ರಿ, ಹಂಗಾಗಿ ಅದಕ್ಕೆ ಸೇ ಹಾಕ್ಕೊಂಡು ಇದನ್ನ ತೆಗೆದಿಟ್ಕೊಂಡಿರ್ತೀನಿ ತೆಗೆದಿಟ್ಕೊತೀನಿ ರೀ. ಹೋಗಿ ನಿಮಗೀಗ ಟಾಯ್ಲೆಟಿಗೆ ಹಾಕಿ ತೋರಿಸ್ತೀನಿ. ಆಮೇಲೆ ಏನು ಗೊತ್ತು ರೀ, ಇದನ್ನು ಹಾಕೋದ್ರಿಂದ ಪದೇ ಪದೇ ಹಿಂಗೆ ದಿನ ಒಂದು ಸರಿ ಎರಡು ಸರಿ ಹಿಂಗೆ ಯೂಸ್ ಮಾಡಿದ್ರೆ ಸ್ಮೆಲ್ ಇರೋದಿಲ್ಲ ಮೇನಾಗಿ, ಅದ್ರೊಳಗೆ ಬ್ಯಾಕ್ಟೀರಿಯಾ ಹುಟ್ಕೋತಿರ್ತಾವೆ ರೀ. ಹಾಗಾಗಿ ಹಿಂಗೆ ಹೋ ಯೂಸ್ ಮಾಡಿ ಬಂದಮೇಲೆ ಕಾಲೆಲ್ಲ ಹಿಂಗೆ ಸೀಳೋದು ಅದೆಲ್ಲ ಆಗೋದು ಅದಕ್ಕೆ ಅಲ್ಲಿ ಬ್ಯಾಕ್ ಬ್ಯಾಕ್ಟೀರಿಯಾ ಹುಟ್ತಿರ್ತಾವಲ್ಲ. ಹಾಗಾಗಿ ಇದನ್ನು ಟಾಯ್ಲೆಟ್ ಬಾತ್ರೂಮ್ ಯೂಸ್ ಮಾಡಿ ಬಂದ ಸರ್ತಿ ಒಮ್ಮೆ ಈ ಸ್ವಲ್ಪ ಹಿಂಗೆ ಉಗ್ಗಿ ಬಂದ್ರೆ ಸಾಕು, ತಿಕ್ಕೋದು ಬ್ಯಾಡ್ರಿ ನೀವು. ಈ ಈ ಥರ ಕ್ಲೀನರ್ ರೆಡಿ ಮಾಡಿರ್ತಾರಲ್ಲ ರೀ, ಅದನ್ನಲ್ಲಿ ಹೋಗಿ ಉಗ್ಗಿದ್ರೆ ಸಾಕು, ಅಷ್ಟು ಕ್ಲೀನ್ ಮೇಂಟೆನೆನ್ಸ್ ಇರ್ತೈತಿ, ಅಷ್ಟು ಚಲೋ ವರ್ಕ್ ಆಗುತ್ತೆ ರೀ. ಇದನ್ನು ಮಾತ್ರ ಬೇಕಾದ್ರೆ ಒಂದು ಸರಿ ಟ್ರೈ ಮಾಡಿರಿ, ಹೆಂಗಾಗತ್ತೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿರಿ, ಹೆಂಗೆ ರಿಸಲ್ಟ್ ಬರುತ್ತೆ ಅಂಥೇಳಿ. ಯಾಕಂದರೆ ಈಗ ಪ್ರೆಸೆಂಟ್ ನಮ್ಮ ಮನೇಲಿ ನಾನು ಇದನ್ನ ಯೂಸ್ ಮಾಡಾಕತ್ತೀನಿ ವಿತ್ ಇದನ್ನು ನಿಮ್ಮ ಕಣ್ಣು ಮುಂದೆನೇ ಪ್ರೂಫ್ ತೋರ್ಸಾಕತ್ತೀನಿ ನಾನು ಮಾಡಿಟ್ಕೊಂಡಿದ್ದು. ನಾನು ಇದನ್ನು ಅಲ್ಲಷ್ಟೇ ಅಲ್ರಿ, ಇಲ್ಲಿ ಅಡುಗೆ ಮನೇದು ಕಿಚನ್ನು ಅಡುಗೆ ಮನೇದು ಇದು ರೀ ಟೈಲ್ಸ್ ಇರ್ತಾವಲ್ಲ ಅವಕ್ಕೂ, ಮತ್ತು ಅದು ಏನು ಗ್ಯಾಸ್ ಗ್ಯಾಸ್ ಕಟ್ಟೆ ಅಂತೀವಿ ರೀ, ಅದಕ್ಕೆ ಅಂದ್ರೆ ಸ್ಲ್ಯಾಬ್ಗೆ ಅದಕ್ಕೂ ಎಲ್ಲದಕ್ಕೂ ಹಾಕಿ ನಾನು ಇದರ ಇದನ್ನು ಹಾಕಿ ಕ್ಲೀನ್ ಮಾಡೋದು ದಿನ ವಿಡಿಯೋನ. ಹಾಗಾಗಿ ನಿಮ್ಮ ಜೊತೆಗೆ ಇಷ್ಟು ಒಳ್ಳೆ ಯೂಸ್ಫುಲ್ ಟಿಪ್ ಐತಲ್ಲ, ನಮ್ಮ ಸ್ನೇಹಿತರಿಗೆ ಹೇಳ್ಕೊಳೋಣ, ಅವರು ಯೂಸ್ ಮಾಡಲಿ, ಸಹಾಯ ಆಗಲಿ ಅವ್ರಿಗೂ ಅಂಥೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳತ್ತೀನಿ ನೋಡಿರಿ. ನೋಡಿರಿ, ತಂದು ಇಟ್ಟೆ ಈಗ ಅಡುಗೆ ಮನೆ ಒಳಗೆ. ಈಗ ಅದ್ರಾಗ ಇನ್ನೂ ಸ್ವಲ್ಪ ಉಳ್ದೈತಲ್ಲ ರೀ, ಅದನ್ನು ಈಗ ನಿಮ್ಗೆ ನಮ್ಮ ಟಾಯ್ಲೆಟಿಗೆ ಹಾಕಿ ತೋರಿಸ್ತೀನಿ ರೀ. ಆಯ್ತು ನೋಡಿರಿ ಸ್ನೇಹಿತರೆ, ಇಷ್ಟ ರೀ. ಈ ಥರ ಮಾಡಿಬಿಟ್ರೆ ಸಾಕು, ಘಮ ಘಮ ಅಂತ ಇರ್ತೈತಿ, ಫ್ರೆಶ್ ಆಗಿರ್ತೈತಿ ಯಾವಾಗಲೂ, ಬ್ಯಾಡ್ ಸ್ಮೆಲ್ ಅನ್ನೋದು ಇರೋದಿಲ್ಲ. ಈ ವಿಡಿಯೋ ನಿಮಗೆಲ್ಲ ಯೂಸ್ಫುಲ್ ಆಗೈತಿ, ಇಷ್ಟ ಆಗೈತಿ ಅಂದ್ಕೊಂಡಿರ್ತೀನಿ ರೀ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿ ಚಾನಲಿಗೆ. Thanks for watching.